ಕಲಾವಿದರ ಪರವಾಗಿ ನಮಸ್ಕಾರಗಳು. ಮತ್ತು ನಮ್ಮ ಅಣ್ಣವ್ರಿಗೆ, ಧ್ರುವ ಸರ್ಜಾ ಅಣ್ಣವ್ರಿಗೆ ನನ್ನ ಆ, ಹೃದಯಪೂರ್ವಕ ಧನ್ಯವಾದಗಳು. ತಮ್ಮೆಲ್ಲರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ನಾವು ಮೂಲತಃ ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ಡೊಳ್ಳಿನ ಪದ, ಭಜನಿ ಪದ, ಗೀಗಿ ಪದ, ಹಂತಿ ಪದ, ಲಾವಣಿ ಪದ, ಸೋಬಾನ ಪದ, ಹೀಗೆ ಹಲವಾರು ಹಾಡುಗಳನ್ನು ರಚನೆ ಮಾಡ್ಕೊತ ಡೊಳ್ಳಿನ ಪದಗಳನ್ನು ಹಾಡುವಂಥ ರೀತಿಯ ಸಮಯದಲ್ಲಿ ಇವತ್ತಿನ ಟ್ರೆಂಡಿಂಗ್ ಒಂದು ವಿಷಯಗಳನ್ನು ಈ ಹಾಡಿನೊಳಗೆ ಅಳವಡಿಸಿಕೊಂಡು ನಮ್ಮ ಹಳ್ಳಿಗಳಲ್ಲಿ ನಡೀತಕ್ಕಂಥ ವಿಷಯಗಳನ್ನು, ಜನರ ಮಧ್ಯದಲ್ಲಿ ಆಡುವಂಥ ಭಾಷೆಗಳನ್ನು ಹಾಡಿನೊಳಗೆ ಅಳವಡಿಸಿಕೊಂಡು ಹಾಡೋದ್ರಿಂದ ಆ ಹಳ್ಳಿ ಒಳಗೆ ಮತ್ತು ಸಿಟಿ ಒಳಗೆ ಕೂಡ ಈ ಹಾಡನ್ನು ಕೇಳಲಿಕ್ಕೆ ಭಾಳಷ್ಟು ಮಂದಿ ಆ, ಕೇಳಿ ನಮಗೆಲ್ಲ ಆಶೀರ್ವಾದ ಮಾಡ್ಯಾರ. ಈ ಹಾಡನ್ನು ಕೇಳಿ ನಮ್ಮ ಮಲ್ಲಿ ಸರ್ ಅವರು ಫೋನ್ ಮಾಡಿ, ಇಲ್ಲ ಈ ಹಾಡಿನ ಈ ನಮ್ಮ ಸಿನಿಮಾದೊಳಗೆ ಈ ಹಾಡು ಹಾಡ್ಬೇಕಂತಂದಾಗ, ಆಯ್ತು ಸರ್, ನಾ ಯಾವತ್ತು ಬಂದು ನೀವು ಯಾವಾಗ ಕರಿತೀರ ಅವಾಗ ಬಂದು ಹಾಡ್ತೀನಿ ಅಂತ ಹೇಳಿ ಒಮ್ಮೆ ಬಂದು ಬೆಂಗಳೂರು ಕರೆಸಿ ಹಾಡಿದ ಹಾಡಿಸಿದ ಸರ್, ಹಾಡಿದೆ. ಅವ ಈಗ ಭಾಳಷ್ಟು ಜನ ಫೋನ್ ಮಾಡಾಕತ್ತಾರೆ ನನಗೆ, ಈ ಸಾಹಿತ್ಯದಲ್ಲಿ ಏನೋ ಒಂದು ಅದ್ಭುತ ಶಕ್ತಿ ಐತಿ ಅಂತೇಳಿ ನನಗೆ ಪ್ರೋತ್ಸಾಹ ನೀಡ್ಯಾರ. ತಾವೆಲ್ಲರೂ ಕೂಡ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಆ, ನಮ್ಮಂಥ ಕಲಾವಿದರ ಮ್ಯಾಗ ಪ್ರೋತ್ಸಾಹ ಮತ್ತು ಆಶೀರ್ವಾದ ಇಟ್ಟರೆ ಇನ್ನೂ ಇಂಥ ಹಲವಾರು ಹಾಡುಗಳನ್ನು ಬರಲಿಕ್ಕೆ ನಮಗೆ ಶಕ್ತಿ ಬರ್ತೈತಿ ಅನ್ನುವಂಥದ್ದನ್ನು ತಮ್ಮೆಲ್ಲರಿಗೂ ತಿಳಿಸ್ತಾ ತನ್ನ ನಮ್ಮ ತಮ್ಮೆಲ್ಲರಿಗೂ ನನಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ನನ್ನ ಕಲಾವಿದನ ಪರ ಕ- ನಮ್ಮ ಕಲಾ ತಂಡದ ಪರವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು ಸರ್.